gruhalakshmiyojane ಆಗಿರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳಿಗೆ ಎಸ್ಸಿ ಎಸ್ಟಿ ಅನುದಾನದ 14,000 ಕೋಟಿ ರೂಪಾಯಿನ ಬಳಸ್ಕೊಂಡಿದ್ರ ಆದ್ಮೇಲೆ ಎಸ್ಸಿ ಎಸ್ಟಿ ಮಹಿಳೆಯರಿಗೆ ಮಾತ್ರ ಕೊಡಿ, ಎಲ್ರಿಗೂ ಏನು ಕೊಡ್ತೀರಾ ಅಂತ ಬಿಜೆಪಿ ಸರ್ಕಾರ ಇಲ್ಲಿ ಹೇಳ್ತಾ ಇದೆ. ಸೊ ಸರಿನಪ್ಪ, ಗೃಹಲಕ್ಷ್ಮಿ ಏನೋ ಲೆಕ್ಕಾಚಾರ ಸಿಗುತ್ತೆ, ಮಾಡ್ಬೋದು. ಶಕ್ತಿ ಯೋಜನೆ ಹೆಂಗ್ ಮಾಡಕ್ಕಾಗುತ್ತೆ? ಉಚಿತ ಬಸ್ ಪ್ರಯಾಣದಲ್ಲಿ ಮಹಿಳೆಯರು ನೀನ್ ಯಾವ ಕ್ಯಾಸ್ಟ್ ಅಮ್ಮ, ನೀನ್ ಯಾವ ಕ್ಯಾಟಗರಿ, ಆಧಾರ್ ಕಾರ್ಡ್ ತೋರ್ಸೋ ಬದಲಿಗೂ ಕ್ಯಾಸ್ಟ್ ಸರ್ಟಿಫಿಕೇಟ್ ತೋರಿಸಿ ಪ್ರಯಾಣ ಮಾಡ್ಬೇಕಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಎನಿಹಾವ್ ಅವ್ರು ಬಿಟ್ಬಿಡೋಣ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ತಾ ಇದೆ ಅಂತ ಕೇಳೋದಾದ್ರೆ, ನಾವು ಇರೋ 4 ವರ್ಷನೂ ನಿಲ್ಸಲ್ಲ ಅಂತ ಹೇಳ್ತಾ ಇದಾರೆ. ಬಟ್ ಹಣ ಹೇಗ್ ತರ್ತಾರೋ ಗೊತ್ತಿಲ್ಲ. ಈಗ ಆಲ್ರೆಡಿ ಸಾಲ ಅಂತೂ ಆಗಿದೆ, ಪ್ರೆಸೆಂಟ್ ಮಾತಾಡ್ಬೇಕಲ್ವಾ? ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳ್ತಾ ಇದ್ರೆ, ಈಗ ಆಲ್ರೆಡಿ ನಾವು ಟ್ರೆಸರಿಗೆ ಹಾಕಿ DBT push ಮಾಡಿದೀವಿ. 12ನೇ ಕಂತಿನ ಹಣ ಇದೇ ತಿಂಗಳ ಜೂನ್ 15 ಜುಲೈ 15 ಬರುತ್ತೆ. ಜುಲೈ 15 ಮೇಲೆ 12ನೇ ಕಂತು ಕೂಡ ಬರುತ್ತೆ. ಅದರಲ್ಲೂ ಎಸ್ಸಿ ಎಸ್ಟಿ ಅವರಿಗೆ ಆದ್ಯತೆ ಕೊಟ್ಟು ಅವ್ರಿಗೆ ಹಾಕಿದೀವಿ ಅಂತ. ದಯವಿಟ್ಟು ನನ್ನ ಫಾಲೋವರ್ಸ್ ಯಾರಾದ್ರೂ ಎಸ್ಸಿ ಎಸ್ಟಿ ಇದ್ದೀರಾ ಅಂತಂದ್ರೆ, ಸಾರಿ ಇಲ್ಲಿ ಜಾತಿ ಪ್ರಶ್ನೆ ಬರ್ತಾ ಇದೆ, ತಪ್ಪು ತಿಳ್ಕೊಬೇಡಿ. ಇದ್ದೀರಾ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ಹೌದು ಮೇಡಮ್ ನಾವು 2,000 ತಗೊಂಡ್ವಿ ಅಂತ. ಅವ್ರು ಹೇಳೋ ಪ್ರಕಾರ ತಿಂಗಳು ಪೂರಾ 11 12 ಎರಡು ಕಂತು ಬರುತ್ತೆ. ಒಟ್ಟಿಗೆ 4,000 ಬರ್ಬೋದು ಒಬ್ಬೊಬ್ಬರಿಗೆ, ಅಥವಾ 2-2 ಸಾವಿರ ಒಂದೊಂದ್ಸರಿ ಒಂದೊಂದ್ಸರಿನಾದ್ರೂ ಬರ್ಬೋದು. ಯಾವ ತರ ಬಂದ್ರು ಓಕೆನೆ. ಕಮೆಂಟ್ ಮಾಡ್ರಪ್ಪ, ನಿಮ್ ಕಮೆಂಟ್ ನಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ. ಸೊ ಇದೇ ರೀತಿ ಅಪ್ಡೇಟ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ.